ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಟರ್ ನಾನ್ ಮಾಡೋದು ಹೇಗಂತ ತೋರಿಸ್ತೀನಿ. ಸ್ವಲ್ಪ ಅಡಿಗೆ ಸೋಡಾ, 1 ಟೇಬಲ್ ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, 1 cup or 1 small glasses ಮೊಸರು, ಮೈದಾ ಹಿಟ್ಟು, ಉಪ್ಪು, ಸಕ್ಕರೆ, ಸೋಡಾ ಮೂರು ಮಿಕ್ಸ್ ಮಾಡಿಕೊಂಡು ಮೊಸರೇನಿದೆ ಅದರಲ್ಲಿ ಹಾಕಿ ಕಲಿಸ್ಕೊಂಡು ಬಿಸಿ ನೀರು ಹಾಕ್ಕೊಳ್ಳಿ. ಮಿಕ್ಕಿದ್ದು ಬಿಸಿ ನೀರು ಹಾಕ್ಕೊಂಡು ಈ ಥರ ಕಲಸಿ ಮೇಲೆ ತುಪ್ಪ ಸ್ವಲ್ಪ ಸವರ್ಬಿಟ್ಟು ಒಂದು 4 to 5 hours ಪೇಪರಲ್ಲಿ ಮುಚ್ಚಿಟ್ಬಿಡೋಣ. ಸೊ 4 to 5 hours ಆದಮೇಲೆ ಈ ಥರ ಸಾಫ್ಟ್ ಆಗಿರುತ್ತೆ ಹಿಟ್ಟು. ಅದನ್ನ ಚಿಕ್ಕ ಚಿಕ್ಕದಾಗಿ ಉಂಡೆಗಳ ಥರ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ವಾಟರ್ ಹಚ್ಚಿ ಹೆಂಚಿಟ್ಟು ಕಾಯೋದಕ್ಕೆ. ಕಾದ ನಂತರ ಹಾಕ್ಕೊಂಡು ಒಂದು ಸೈಡ್ ಫುಲ್ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಕಾಯಿಸ್ಕೊಂಡು ಇನ್ನೊಂದು ಕಡೆ ಲೈಟಾಗಿ ಬೇಯಿಸ್ಕೊಳ್ಳೋಣ. ಅದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಕೊತ್ತಂಬರಿ ಟಾಪಿಂಗ್ಸ್ ಮಾಡಿ ಸರ್ವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಬಟರ್ ನಾನು ನೀವು ಎಕ್ಸ್ಪೆಷಲಿ ಸೇಮ್ ರೆಸ್ಟೋರೆಂಟಲ್ಲಿ ಹೇಗಿರುತ್ತೆ ಅದೇ ಥರನೇ ಇತ್ತು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದಾನ ಗ್ರೇವಿಯಲ್ಲಿ ತಿನ್ಬೋದು, ಚೆನ್ನಾಗಿರುತ್ತೆ. Thank you.